Hi friends, welcome to Yasha Food and Vlogs. ಇವತ್ತು ಏನಪ್ಪ ಸ್ಪೆಷಲ್ ಅಂತಂದ್ರೆ ಸ್ವೀಟ್ ಬಡೆ ಸೊಪ್ಪು ಮಾಡೋದು ಹೆಂಗೆ ಅಂತ ಹೇಳಿ ನೋಡ್ಕೊಂಡು ಬರೋಂಬರ್ರಿ. ಇಲ್ಲಿ ನಾ ಬಡೆ ಸೊಪ್ಪು, ಅರ್ಕ, ಸಕ್ರೆ ಮತ್ತು ರೋಸ್ ಪೆಟಲ್ಸ್, ಸ್ವಲ್ಪ ಒಂದು ಗ್ಲಾಸ್ ಅಷ್ಟು ನೀರು ತೊಗೊಂಡೇನ್ರಿ ನಾನು. ಈಗ ಹೆಂಗೆ ಮಾಡೋದಂತ ಹೇಳಿ ನೋಡ್ಕೊಂಡು ಬರೋಂಬರ್ರಿ. ಇವಾಗ ನಾನು ಪ್ಯಾನ್ ಬಿಸಿ ಮಾಡಾಕಿಟ್ಟೀನಿ. ಪ್ಯಾನ್ ಬಿಸಿ ಆದಮೇಲೆ ನಾವು ಅದಕ್ಕೆ ಬಡೆ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ್ರಿ. ಫ್ರೈ ಅಂತ ಹುರ್ಕೊಳ್ಳೋಣ. ಸ್ವಲ್ಪ ಅದು ಸ್ಮೆಲ್ ಬಂದು ಸ್ವಲ್ಪ ಬ್ರೌನ್ ಆಗೋ ಮಟ್ಟ ಬಡೆ ಸೊಪ್ಪಿನ ನೀವು ಹುರ್ಕೋರಿ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ ಇದು. ಆಮೇಲೆ ನಿಮಗಂತೂ ಸ್ಮೆಲ್ ಗೊತ್ತಾಗ್ತೈತಿ ಸ್ವಲ್ಪ. ಅಂದ್ರೆ ಅತಿಶಯ ಮತ್ತು ಹೊತ್ತಬಾರ್ದದ. ಮೀಡಿಯಮ್ ಫ್ಲೇಮ್ನಾಗಿಟ್ಟು ಸ್ವಲ್ಪ ಅದನ್ನು ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕ್ರಿ. ಇದಕ್ಕೆ ರೋಸ್ಟ್ ಮಾಡಕ್ಕೆ ನೀವು ಏನು ಹಾಕ್ಬೇಕಂತ ಏನಿಲ್ಲ, ಡ್ರೈ ರೋಸ್ಟ್ ಮಾಡ್ಕೋರಿ ನೀವು ಇದನ್ನು. ಮತ್ತು ನಾ ಇದ್ರೊಳಗೆ ನಿಮಗೊಂದು ಅರ್ಕ್ ಅಂತ ತೋರಿಸಿದೆ, ಅದು ಕನ್ಫ್ಯೂಸ್ ಆಗಬೇಡ್ರಿ. ಅರ್ಕ್ ಅಂದ್ರೆ ಪಾನ್ ಒಳಗೆ ಹಾಕ್ತಾರಲ್ಲ, ಮಿಂಟ್. ಮಿಂಟ್ ಇದು ನಿಮ್ಗೆ ಯಾವುದಾದ್ರೂ ಪಾನ್ ಶಾಪ್ ಒಳಗೆ ಮತ್ತು ಗ್ರೋಸರಿ ಶಾಪ್ ಒಳಗೆ ಒಂದು 10 ರುಪೀಸಿಗೆ ಸಿಗುತ್ತೆ ರೀ ಇದು. ಇದು ಹಾಕೋ ರೀಸನ್ ಏನಂತಂದ್ರೆ ಮಿಂಟ್ ಫ್ಲೇವರ್ ಕೊಡ್ತೈತಿ. ಇವಾಗ ಅದು ಇದು ಎಲ್ಲ ಬೇರೆ ಬೇರೆ ಎಸೆನ್ಸ್ ಕಲರ್ ಹಾಕೋಕ್ಕಿಂತ ಇದೊಂದು ಮಿಂಟ್ ಹಾಕಿದ್ವಿ ಅಂತಂದ್ರೆ ನಮಗದು ಕೂಲಾಗಿ ಒಂದು ಫ್ಲೇವರ್ ಕೊಡ್ತೈತಿ ರೀ, ಅದು ಯೂನಿಕ್ ಫ್ಲೇವರ್ ಕೊಡ್ತೈತಿ ನೋಡಿರಿ. ನಿಮಗೆ ಅದು ಬ್ಯಾಡಪ್ಪ, ಅರ್ಕ್ ಬೇಡ ಅಂತಂದ್ರೆ ನೀವು ಅದನ್ನು ಸ್ಕಿಪ್ ಮಾಡಿರಿ. ಅದೊಂದು ಹೇಳಬೇಕಾಗಿತ್ತು ನಾನು, ಅದಕ್ಕೆ ಹೇಳಾತೀನಿ. ಯಾಕಂದ್ರೆ ಅರ್ಕ್ ಅಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಅರ್ಕ್ ಅಂದ್ರೆ ಮಿಂಟ್. ನಿಮಗದು ಈಸಿಯಾಗಿ ಗ್ರೋಸರಿ ಶಾಪ್ ಮತ್ತು ಪಾನ್ ಶಾಪ್ ಒಳಗೆ ಸಿಗುತ್ತೆ ರೀ. ಇವಾಗಿದ್ದ ಕಲರ್ ಚೇಂಜ್ ಆಯ್ತು ಮತ್ತು ಸ್ವಲ್ಪ ಡ್ರೈ ರೋಸ್ಟ್ ಆಯ್ತು ರೀ. ಇದನ್ನ ನಾನು ಸೈಡ್ ಒಂದು ಪ್ಲೇಟ್ ಒಳಗೆ ಈಗ ನಾನು ತೆಗೆದಿಟ್ಕೊಳತ್ತೀನಿ, ಯಾಕಂದ್ರೆ ಬಿಸಿ ಇರುತ್ತಲ್ಲ ಹೀಗಾಗಿ. ಅದ ಪ್ಯಾನಿಗೆ ನಾನು rose petals, dry rose petals ತೊಗೊಂಡಿದ್ನಲ್ಲ, ಅದನ್ನು ಒಂದು ಸ್ವಲ್ಪ ನಾನು ಇವಾಗ ರೋಸ್ಟ್ ಮಾಡ್ಕೋತೀನಿ ರೀ. ಇದು ಟೇಸ್ಟ್ ಮಸ್ತ್ ಅಂದ್ರೆ ಮಸ್ತ್ ಕೊಡ್ತೈತಿ ನಿಮಗೆ, ರೋಸ್ ಫ್ಲೇವರ್ ಕೊಡ್ತೈತಿ. ನೆಕ್ಸ್ಟ್ ಅರ್ಕ್ ಹಾಕಿರೋದ್ರಿಂದ ಮಿಂಟ್ ಫ್ಲೇವರ್ ಕೊಡ್ತೈತಿ ನಿಮಗೆ. ಇವಾಗ ಭಾಳ ಅಂದ್ರೆ ಅದು ಜಲ್ದಿ ಅಂದ್ರೆ ಜಲ್ದಿ ರೋಸ್ಟ್ ಆಗ್ತೈತಿ. ಯಾಕಂತಂದ್ರೆ ನಾ ಈ ರೋಸ್ನ ಬಿಸಿಲೊಳಗಿಟ್ಟು ಒಣಗಿಸ್ಕೊಂಡೇನಿ. ನಿಮಗೆ ರೋಸ್ ಪೆಟಲ್ಸ್ ಬೇಕಂದ್ರೂ ಆನ್ಲೈನ್ನಾಗ ಸಿಗ್ತೈತಿ, ಶಾಪ್ ಒಳಗೆ ಸಿಗೋದು ನಿಮಗೆ ಭಾಳ ಕಮ್ಮಿ ಇದು. ಇದಕ್ಕೆ ಗುಲ್ಕಂದ್ ರೋಸ್ ಅಂತಾರೆ. ಈ ರೋಸಿನ ನಾನು ಪೆಟಲ್ಸನ್ನು ಬಿಸಿಲೊಳಗೆ ಡ್ರೈ ಮಾಡಿ ತೊಗೊಂಡೇನಿ ರೀ. ಇದು ಒಂದು ಸ್ವಲ್ಪ ಅಂದ್ರೆ ಕಲರ್ ಚೇಂಜ್ ಆಗೋ ಮಟ್ಟ ಇದನ್ನು ಮಾಡ್ಕೋರಿ. ಅದ ಪ್ಯಾನಿಗೆ ಇವಾಗ ಒಂದು 4-5 ಸ್ಪೂನಷ್ಟು ನೀರು ಹಾಕೋರಿ. ನೀರು ಹಾಕ್ಕೊಂಡು ಇದಕ್ಕೆ ನಾನು 1 ಸ್ಪೂನ್ನಷ್ಟು ಶುಗರ್ ತೊಗೊಂಡೇನ್ರಿ ಇಲ್ಲಿ ನಾನು. ನಿಮ್ಮ ಕ್ವಾಂಟಿಟಿ ಮೇಲೆ ನೀವು ಶುಗರ್ ತೊಗೋರಿ. ನನ್ನ ಕ್ವಾಂಟಿಟಿ ಭಾಳ ಕಮ್ಮಿ ಐತಿ, ಹೀಗಾಗಿ ನಾನು ನಂದು 50 ಗ್ರಾಮ್ ಅಷ್ಟೇ ಇತ್ತು. ಇವಾಗ ನಾ ಶುಗರ್ ತೊಗೊಂಡು ಅದಕ್ಕೆ ಸ್ವಲ್ಪ ಅದನ್ನು ಏನು ಮಾಡತ್ತೀನಿ, ಶುಗರ್ ಕರ್ಗೋ ಮಟ್ಟ ಫ್ರೈ ಮಾಡ್ಕೊಳತ್ತೀನಿ ರೀ ನಾನು.
ಇವಾಗ ನೀರು ಹಾಕ್ಲಾರ್ದ ನಾವು ಶುಗರ್ ಹಾಕಿಬಿಟ್ವಿ ಅಂತಂದ್ರೆ ಅದು ಕರಗುದಿಲ್ಲ ರೀ. ಹೀಗಾಗಿ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಶುಗರ್ನ ನಾನು ಕರಗಿಸ್ಕೊಳತ್ತೀನಿ. ಇವಾಗ ಅದು ಶುಗರ್ ಕರ್ಗೋ ಮುಂದೆ ನಾ ಇದಕ್ಕೆ ಇವಾಗ ಅರ್ಕಂದೆಲ್ರಿ ಮಿಂಟ, ನಾ ಇದಕ್ಕೆ ಸ್ವಲ್ಪ ಅದನ್ನ ಪುಡಿ ಮಾಡ್ಕೊಂಡು ಹಾಕ್ಕೊಳತ್ತೀನಿ. ಯಾಕಂತಂದ್ರೆ ಅದ್ರ ಜೊತೆ ಅದು ಚೆಂದಾಗಿ ಮಿಕ್ಸ್ ಆಗಿಬಿಡ್ತೈತಿ. ಭಾಳ ಡ್ರೈ ಆಗ್ಬೇಕು ರೀ ಮತ್ತು ಶುಗರ್ ಅದು. ಅಂದ್ರೆ ನಿಮಗೆ ಅದು ಬಡೆ ಸೊಪ್ಪು ತಿನ್ನುವಾಗ ಶುಗರದ್ದು ಫೀಲ್ ಕೊಡ್ಬೇಕು. ಮತ್ತು ಅತಿಶಯ ನಾವು ನೀರಂಗೆ ಅದನ್ನು ಪಾಕ ಮಾಡೋಕೆ ಹೋದ್ವಿ ಅಂತಂದ್ರೆ ಬಡೆ ಸೊಪ್ಪೆಲ್ಲ ಡ್ರೈ ಆಗಂಗಿಲ್ಲ ರೀ. ಹೀಗಾಗಿ ಸ್ವಲ್ಪ ಅದನ್ನು ಡ್ರೈ ಆಗಂಗೆ ನಾವು ಶುಗರ್ ಇದನ್ನು ಮಾಡ್ಕೋಬೇಕು. ಇವಾಗ ರೋಸ್ ಪೆಟಲ್ಸ್ ತೊಗೊಂಡಿದ್ನಲ್ಲ, ಅದನ್ನು ನಾನು ಹುರಿದಿಟ್ಕೊಂಡಿದ್ವಲ್ಲ ಬಡೆ ಸೊಪ್ಪು ಒಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಡ್ರೈ ಮಾಡ್ಕೊಂಡು ಎಷ್ಟು ರೋಸ್ಟ್ ಆಗೈತೆ ನೋಡ್ರಿ, ಅದು ಎಷ್ಟು ಚಂದ ಪುಡಿ ಆಗ್ತದೆ. ಇವಾಗ ಇವು ಎರಡೂ ಏನು ಮಾಡ್ಬೇಕು, ಚೆಂದಾಗಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಏನೈತಲ್ಲ, ಇವಾಗ ನಾವು ಅದು ಶುಗರ್ ಮತ್ತು ಮಿಂಟದ್ದು ಏನು ಸಿರಪ್ ಮಾಡ್ಕೊಂಡಿದ್ವಲ್ಲ, ಅದ್ರೊಳಗೆ ಹಾಕಿ ನಾವು ಇವಾಗ ಮತ್ತೆ ಒಂದು ರೌಂಡ್ ಏನು ಮಾಡೋಣ್ರಿ, ಫ್ಲೇಮ್ ಆಫ್ ಮಾಡ್ಕೋರಿ. ಫ್ಲೇಮ್ ಆಫ್ ಮಾಡ್ಕೊಂಡು ಇದನ್ನು ನಾವು ಚೆಂದಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಸ್ವೀಟ್ ಬಡೆ ಸೊಪ್ಪು ತಿನ್ನಕ್ಕೆ ರೆಡಿ ಆಗುತ್ತೆ. ಇವಾಗ ಇನ್ನೊಂದು ಸಲ ಎದಕ್ಕೆ ನಾನು ಫ್ಲೇಮ್ ಆನ್ ಮಾಡಿದೆ ಅಂತಂದ್ರೆ ಚೆಂದಾಗಿ ಮಿಕ್ಸ್ ಆಗ್ಬೇಕ್ರಿ ಅದು. ಇವಾಗ ಶುಗರ್ 1 ಮಿನಿಟ್ ಆದರೂ ಗ್ಯಾಪ್ ಆಗುತ್ತಲ್ಲ ನಮಗೆ, ಅವಾಗ ಏನಾಗ್ತೈತಿ, ಶುಗರ್ ಡ್ರೈ ಆಗಿಬಿಟ್ಟಿರ್ತೈತಿ. ವಾಪಸ್ ನಾವು ಗ್ಯಾಸ್ ಆನ್ ಮಾಡ್ಕೊಂಡ್ರೆ ಅದು ಮತ್ತೆ ಏನಾಗ್ತೈತಿ, ತಳಗೆ ಬಿಡಕ್ಕೆ ಸ್ಟಾರ್ಟ್ ಆಗುತ್ತೆ ರೀ ಅದು. ನೋಡ್ರಿ, ಒಮ್ಮೆ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತ ಹೇಳಿ ಬಡೆ ಸೊಪ್ಪು ನಂಗೆ ಹೇಳ್ರಿ. ಇವಾಗ ನೀವು ಶಾಪ್ ಒಳಗೆ ತರ್ತೀರಿ, ಅದ್ರೊಳಗೆ ಫ್ಲೇವರ್ ಅವು ಇವು ಹಾಕಿರ್ತಾರೆ, ಅದನ್ನೆಲ್ಲ ಮಾಡಕ್ಕೆ ಹೋಗಬೇಡ್ರಿ. ಹಿಂಗೆ ಮನೆ ಒಳಗೆ ಈಸಿಯಾಗಿ ಈ ರೆಸಿಪಿ ಮಾಡ್ಕೊಂಡು ಟೇಸ್ಟ್ ಮಾಡಿ ಹೇಳ್ರಿ. Thank you.